ನಮಸ್ಕಾರ ಸ್ನೇಹಿತರೆ, ಒಂದಕ್ಕಿಂತ ಹೆಚ್ಚಿನ ಬ್ಯಾಂಕ್ಗಳಲ್ಲಿ, ಎರಡು ಅಥವಾ ಮೂರು ಅದಕ್ಕಿಂತ ಹೆಚ್ಚಿನ ಬ್ಯಾಂಕ್ಗಳಲ್ಲಿ ಅಕೌಂಟ್ ಇರುವ ಎಲ್ಲ ಗ್ರಾಹಕರಿಗೂ ಬೆಳ್ಳಂಬೆಳಗ್ಗೆ RBI, Reserve Bank of India ಹೊಸ ರೂಲ್ಸ್, ಹೊಸ ನಿಯಮಗಳನ್ನು ಜಾರಿಗೆ ಮಾಡುವ ಮೂಲಕ ಗ್ರಾಹಕರಿಗೆ ಬಿಗ್ ಶಾಕ್ ನೀಡಿದೆ. ತಮ್ಮ ಸ್ವಂತ ಕೆಲಸಕ್ಕಾಗಿ ಗ್ರಾಹಕರು ಒಂದಕ್ಕಿಂತ ಹೆಚ್ಚಿನ ಬ್ಯಾಂಕ್ಗಳಲ್ಲಿ ಅಕೌಂಟ್ ಹೊಂದಿರುತ್ತಾರೆ. ಉದಾಹರಣೆಗೆ ರೈತರಾಗಿದ್ದರೆ ಒಂದು ಬ್ಯಾಂಕ್ನಲ್ಲಿ ಸಾಲದ ಅಕೌಂಟ್ ಇರುತ್ತದೆ, ಮತ್ತೊಂದು ಬ್ಯಾಂಕ್ನಲ್ಲಿ ಸೇವಿಂಗ್ ಅಕೌಂಟ್ ಹೊಂದಿರುತ್ತಾರೆ. ಇನ್ನು ಕೆಲವರು ಕ್ರೆಡಿಟ್ ಕಾರ್ಡ್ ಸೇರಿದಂತೆ ಡೆಬಿಟ್ ಕಾರ್ಡ್ ಜೊತೆಗೆ ಸ್ಯಾಲರಿ ಅಕೌಂಟ್ ಮತ್ತು ಪರ್ಸನಲ್ ಅಕೌಂಟ್ ಬಳಕೆ ಮಾಡುತ್ತಿದ್ದು, ಇಂಥವರಿಗೂ ಕೂಡ ಹೊಸ ನಿಯಮ ಜಾರಿಗೆ ಬರಲಿದೆ. ಇದರ ಜೊತೆಗೆ ₹100 ಮತ್ತು ₹200 ನೋಟು ಬಳಕೆ ಮಾಡುತ್ತಿರುವವರಿಗೂ ಕೂಡ ಹೊಸ ರೂಲ್ಸ್ ಜಾರಿಗೆ ಬರಲಿದೆ. ಹಾಗಾದರೆ ಬನ್ನಿ, ಒಂದಕ್ಕಿಂತ ಹೆಚ್ಚಿನ ಬ್ಯಾಂಕ್ನಲ್ಲಿ ಅಕೌಂಟ್ ಇದ್ದರೆ ಏನೆಲ್ಲ ತೊಂದರೆ ಉಂಟಾಗುತ್ತೆ, RBI ಬಿಡುಗಡೆ ಮಾಡಿರುವ ನಿಯಮದಲ್ಲೇನಿದೆ ಎಂಬುದರ ಕುರಿತು ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇವೆ. ಬನ್ನಿ, ಕಂಪ್ಲೀಟ್ ಆಗಿ ನೋಡೋಣ. ಇಂದಿನ ಜಗತ್ತಿನಲ್ಲಿ ವಿವಿಧ ಸರ್ಕಾರಿ ಸೌಲಭ್ಯಗಳು, ಸಬ್ಸಿಡಿಗಳು ಮತ್ತು ಹಣಕಾಸು ಸೇವೆಗಳನ್ನು ಪಡೆಯಲು ಬ್ಯಾಂಕ್ ಖಾತೆಯನ್ನು ಹೊಂದಿರುವುದು ಮೂಲಭೂತ ಅವಶ್ಯಕತೆಯಾಗಿದೆ. ಆದಾಗ್ಯೂ ಭಾರತೀಯ reserve Bank ಹೊಸ ಮಾರ್ಗಸೂಚಿಗಳನ್ನು ಹೊರಡಿಸಿದೆ. ಒಂದಕ್ಕಿಂತ ಹೆಚ್ಚು ಬ್ಯಾಂಕ್ಗಳಲ್ಲಿ ಖಾತೆ ಹೊಂದಿರುವ ಜನರು ಜಾಗರೂಕರಾಗಿರಬೇಕು. ಉತ್ತಮ ಹಣಕಾಸು ನಿರ್ವಹಣೆಯನ್ನು ಖಚಿತಪಡಿಸಿಕೊಳ್ಳಲು ಮತ್ತು ಗ್ರಾಹಕರು ಅನಗತ್ಯ ದಂಡ ಮತ್ತು ಸಮಸ್ಯೆಗಳನ್ನು ತಪ್ಪಿಸಲು ಸಹಾಯ ಮಾಡಲು RBI ನಿಯಮಗಳನ್ನು ವಿನ್ಯಾಸಗೊಳಿಸಲಾಗಿದೆ. ಬಹು ಉದ್ದೇಶಗಳಿಗಾಗಿ ಬ್ಯಾಂಕ್ ಖಾತೆಗಳನ್ನು ನಿರ್ವಹಿಸುವುದು, ಸಾಲ ಪಾವತಿ ಖಾತೆಗಳು, ಮಾಸಿಕ ಸಂಬಳ ಪಡೆಯಲು ಸಂಬಳ ಖಾತೆಗಳು, ವೈಯಕ್ತಿಕ ಬಳಕೆಗಾಗಿ ಉಳಿತಾಯ ಖಾತೆಗಳು, ಸರ್ಕಾರಿ ಯೋಜನೆಗಳು ಅಥವಾ ಸಬ್ಸಿಡಿಗಳಂತಹ ಸೌಲಭ್ಯಗಳಿಗೆ ಲಿಂಕ್ ಮಾಡಲಾದ ಖಾತೆಗಳು, ಬಳಕೆಯಲ್ಲಿಲ್ಲದ ಅನಗತ್ಯ ಖಾತೆಗಳು ಹಣಕಾಸಿನ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಹೆಚ್ಚುವರಿ ವೆಚ್ಚಗಳು ಮತ್ತು ಸಂಭಾವ್ಯ ನಷ್ಟಗಳನ್ನು ತಪ್ಪಿಸಲು ಅಂತಹ ಖಾತೆಗಳನ್ನು ಪರಿಶೀಲಿಸುವ ಮತ್ತು ಮುಚ್ಚುವ ಮಹತ್ವವನ್ನು RBIನ ಹೊಸ ಮಾರ್ಗಸೂಚಿಗಳು ಒತ್ತಿ ಹೇಳುತ್ತವೆ. ಪ್ರಮುಖ ನಿಯಮಗಳು ಮತ್ತು ಮಾರ್ಗಸೂಚಿಗಳು. ದೀರ್ಘಕಾಲದವರೆಗೆ ಬಳಸದೇ ಇದ್ದಲ್ಲಿ ಬ್ಯಾಂಕ್ ಖಾತೆಯನ್ನು ನಿಷ್ಕ್ರಿಯವೆಂದು ಪರಿಗಣಿಸಲಾಗುತ್ತದೆ. ನಿಷ್ಕ್ರಿಯ ಖಾತೆಗಳನ್ನು ನಿರ್ವಹಿಸುವುದಕ್ಕೆ ಬ್ಯಾಂಕುಗಳು ದಂಡ ವಿಧಿಸುತ್ತವೆ. ಇದು ನಿಮ್ಮ ಆರ್ಥಿಕ ಹೊರೆಯನ್ನು ಹೆಚ್ಚಿಸುತ್ತದೆ. ಹೆಚ್ಚಿನ ಖಾತೆಗಳಿಗೆ ಕನಿಷ್ಠ ಬ್ಯಾಲೆನ್ಸ್ ಕಾಯ್ದುಕೊಳ್ಳುವ ಅಗತ್ಯವಿದೆ. ಈ ಅವಶ್ಯಕತೆಯನ್ನು ಪೂರೈಸಲು ವಿಫಲವಾದರೆ ದಂಡ ವಿಧಿಸಲಾಗುತ್ತದೆ. ಇದು ನಿಮ್ಮ ಆರ್ಥಿಕ ಪರಿಸ್ಥಿತಿಯ ಮೇಲೆ ಮತ್ತಷ್ಟು ಪರಿಣಾಮ ಬೀರುತ್ತದೆ. ನೀವು ಹಲವಾರು ಬಳಕೆಯಾಗದ ಖಾತೆಗಳನ್ನು ಹೊಂದಿದ್ರೆ ಸಂಯೋಜಿತ ದಂಡಗಳು ನಿಮ್ಮ ಆರ್ಥಿಕ ಸ್ಥಿರತೆಯ ಮೇಲೆ ಗಮನಾರ್ಹವಾಗಿ ಪರಿಣಾಮ ಬೀರುತ್ತವೆ. ನಿಷ್ಕ್ರಿಯ ಖಾತೆಗಳಿಂದ ಹಣಕಾಸು ಪ್ರಕ್ರಿಯೆಗಳ ಅಡ್ಡಿ. ಸಂಬಳ ಠೇವಣಿಗಳು, ಸಾಲ ಪಾವತಿಗಳು ಅಥವಾ EMI ಕಡಿತಗಳು, ಅನ್ನಭಾಗ್ಯ ಅಥವಾ PM Kisan ಪ್ರಯೋಜನಗಳಂಥ ಸರ್ಕಾರಿ ಸಬ್ಸಿಡಿಗಳಿಗೆ ಕ್ರೆಡಿಟ್ ವ್ಯವಹಾರಕ್ಕೆ ಸಂಬಂಧಿಸಿದ ವ್ಯವಹಾರಗಳು, ಸೇವಾ ಮತ್ತು ನಿರ್ವಹಣಾ ಶುಲ್ಕಗಳು. ಪ್ರತಿ ಖಾತೆಗೆ ಬ್ಯಾಂಕುಗಳು ವಾರ್ಷಿಕ ನಿರ್ವಹಣಾ ಶುಲ್ಕ ಮತ್ತು ಸೇವಾ ಶುಲ್ಕಗಳನ್ನು ವಿಧಿಸುತ್ತವೆ. ನೀವು ಬಹು ಖಾತೆಗಳನ್ನು ಹೊಂದಿದ್ರೆ ಈ ಶುಲ್ಕಗಳು ಸೇರುತ್ತವೆ, ಅನಗತ್ಯ ವೆಚ್ಚಗಳನ್ನು ಸೃಷ್ಟಿಸುತ್ತವೆ. ಕ್ರೆಡಿಟ್ ಸ್ಕೋರ್ ಮೇಲೆ ಪರಿಣಾಮ. ನಿಷ್ಕ್ರಿಯ ಅಥವಾ ನಿಷ್ಕ್ರಿಯ ಖಾತೆಗಳು ನಿಮ್ಮ ಕ್ರೆಡಿಟ್ ಸ್ಕೋರ್ ಮೇಲೆ ನಕಾರಾತ್ಮಕ ಪರಿಣಾಮ ಬೀರಬಹುದು. ಕಳಪೆ ಕ್ರೆಡಿಟ್ ಸ್ಕೋರ್ ಭವಿಷ್ಯದಲ್ಲಿ ಸಾಲಗಳು ಅಥವಾ ಕ್ರೆಡಿಟ್ ಅನುಮೋದನೆಗಳನ್ನು ಪಡೆಯುವುದು ಸವಾಲಿನ ಸಂಗತಿಯಾಗಬಹುದು. ಬ್ಯಾಂಕ್ ಖಾತೆದಾರರಿಗೆ ಶಿಫಾರಸುಗಳು. ಬಳಕೆಯಾಗದ ಬ್ಯಾಂಕ್ ಖಾತೆಯನ್ನು ಮುಚ್ಚುವ ವಿಧಾನ. ಬ್ಯಾಂಕ್ ಶಾಖೆಗೆ ಭೇಟಿ ನೀಡಿದ ಖಾತೆಯನ್ನು ತೆರೆದ ಅಥವಾ ನಿರ್ವಹಿಸಿದ ಶಾಖೆಗೆ ಹೋಗಿ ಫಾರ್ಮ್ ಭರ್ತಿ ಮಾಡಿ. ಖಾತೆ ಮುಚ್ಚುವ ಫಾರ್ಮ್ ವಿನಂತಿಸಿ ಮತ್ತು ಅದನ್ನು ನಿಖರವಾಗಿ ಭರ್ತಿ ಮಾಡಿ. ಅಗತ್ಯ ದಾಖಲೆಗಳನ್ನು ಸಲ್ಲಿಸಿ. ಗುರುತಿನ ದಾಖಲೆಗಳು, ಖಾತೆ ಚೆಕ್ಬುಕ್ ಮತ್ತು ಯಾವುದೇ ಲಿಂಕ್ ಮಾಡಲಾದ ಡೆಬಿಟ್ ಕಾರ್ಡ್ಗಳನ್ನು ಒದಗಿಸಿ. ಸ್ಪಷ್ಟ ಬಾಕಿಗಳು. ಮುಕ್ತಾಯ ಪ್ರಕ್ರಿಯೆಯನ್ನು ಪ್ರಾರಂಭಿಸುವ ಮೊದಲು ಯಾವುದೇ ಬಾಕಿ ಅಥವಾ ಬಾಕಿಗಳನ್ನು ಪಾವತಿಸಿ. ಉಳಿದ ಹಣವನ್ನು ವರ್ಗಾಯಿಸಿ. ನೀವು ಮುಚ್ಚುತ್ತಿರುವ ಖಾತೆಯಿಂದ ಉಳಿದಿರುವ ಯಾವುದೇ ಹಣವನ್ನು ನಿಮ್ಮ ಸಕ್ರಿಯ ಖಾತೆಗಳಲ್ಲಿ ಒಂದಕ್ಕೆ ವರ್ಗಾಯಿಸಿ. ದೃಢೀಕರಣವನ್ನು ಸ್ವೀಕರಿಸಿ. ಮುಂಬರುವ ದಿನಗಳಲ್ಲಿ ಸಮಸ್ಯೆಗಳನ್ನು ತಪ್ಪಿಸಲು ಬ್ಯಾಂಕ್ನಿಂದ ಖಾತೆ ಮುಚ್ಚುವಿಕೆಯ ಅಧಿಕೃತ ದೃಢೀಕರಣವನ್ನು ಪಡೆಯಿರಿ. ಭಾರತೀಯ ರಿಸರ್ವ್ ಬ್ಯಾಂಕಿನ ಹೊಸ ಮಾರ್ಗಸೂಚಿಗಳು ಗ್ರಾಹಕರಲ್ಲಿ ಉತ್ತಮ ಆರ್ಥಿಕ ಶಿಸ್ತನ್ನು ಉತ್ತೇಜಿಸುವ ಗುರಿಯನ್ನು ಹೊಂದಿವೆ. ನಿಮ್ಮ ಬ್ಯಾಂಕ್ ಖಾತೆಗಳನ್ನು ಪರಿಶೀಲಿಸುವ ಮೂಲಕ, ಅನಗತ್ಯ ಖಾತೆಗಳನ್ನು ಮುಚ್ಚುವ ಮೂಲಕ ಮತ್ತು ಸಕ್ರಿಯ ಖಾತೆಗಳನ್ನು ಜವಾಬ್ದಾರಿಯುತವಾಗಿ ನಿರ್ವಹಿಸುವ ಮೂಲಕ ನೀವು ಹಣವನ್ನು ಉಳಿಸಬಹುದು ಮತ್ತು ಆರ್ಥಿಕ ತಲೆನೋವನ್ನು ತಪ್ಪಿಸಬಹುದು. ದೇಶಾದ್ಯಂತ ಇರುವ ಎಲ್ಲ 100 ರೂಪಾಯಿ ಮತ್ತು 200 ರೂಪಾಯಿ ಬಳಕೆ ಮಾಡುತ್ತಿರುವ ದೇಶದ ಎಲ್ಲ ಜನತೆಗೆ ಇದೀಗ RBI, Reserve Bank of India ದಿಢೀರನೆ ಹೊಸ ರೂಲ್ಸ್, ಹೊಸ ನಿಯಮವನ್ನು ಜಾರಿಗೆ ಮಾಡುವ ಮೂಲಕ ಗ್ರಾಹಕರಿಗೆ ಬಿಗ್ ಶಾಕ್ ನೀಡಿದೆ. ಹೌದು, ಸಾಮಾನ್ಯವಾಗಿ ಪ್ರತಿಯೊಬ್ಬರೂ ಕೂಡ ಯಾವುದೇ ಒಂದು ವಸ್ತು ಖರೀದಿ ಸೇರಿದಂತೆ ಮಾರಾಟ ಮಾಡಿದರೂ ಕೂಡ ಹಣದ ವಹಿವಾಟುಗಳ ಮೂಲಕ ವ್ಯವಹಾರ ಮಾಡುತ್ತಾರೆ. ಇಂತಹ ಸಂದರ್ಭಗಳಲ್ಲಿ ಸಾಮಾನ್ಯವಾಗಿ 100 ರೂಪಾಯಿ ಅಥವಾ 200 ರೂಪಾಯಿ ನೋಟುಗಳು ಬಳಕೆ ಮಾಡುತ್ತಿದ್ದು, ಇದೀಗ ಈ ನೋಟಿಗೆ ಸಂಬಂಧಪಟ್ಟಂತೆ reserve Bank of India ಹೊಸ ರೂಲ್ಸ್ ಜಾರಿಗೆ ಮಾಡಿದೆ. ಭಾರತೀಯ reserve Bank 100 ಮತ್ತು 200 ರೂಪಾಯಿ ನೋಟಿಗೆ ಸಂಬಂಧಿಸಿದಂತೆ ಮಹತ್ವದ ಮಾಹಿತಿಯನ್ನು ಹಂಚಿಕೊಂಡಿದೆ. 100 ಮತ್ತು 200 ರೂಪಾಯಿ ಮುಖಬೆಲೆಯ ಹೊಸ ನೋಟುಗಳನ್ನು ಆರ್ಬಿಐ ಶೀಘ್ರದಲ್ಲೇ ಮಾರುಕಟ್ಟೆಗೆ ಬಿಡುಗಡೆ ಮಾಡಲಿದೆ. ಹೊಸ ನೋಟ್ನಲ್ಲಿ ಏನು ಬದಲಾವಣೆ? ಆರ್ಬಿಐ ಬಿಡುಗಡೆ ಮಾಡಲಿರುವ ಹೊಸ 100 ರೂಪಾಯಿ ಹಾಗೂ 200 ರೂಪಾಯಿ ನೋಟಿನ ವಿನ್ಯಾಸದಲ್ಲಿ ಯಾವುದೇ ಬದಲಾವಣೆ ಇರುವುದಿಲ್ಲ ಎಂದು ಆರ್ಬಿಐ ಸ್ಪಷ್ಟಪಡಿಸಿದೆ. ಹೊಸ ನೋಟುಗಳಲ್ಲಿ ಆಗುವ ಬದಲಾವಣೆ ಅಂದರೆ ಗವರ್ನರ್ ಸಹಿ. ಆರ್ಬಿಐ ಗವರ್ನರ್ ಸಂಜಯ್ ಮಲ್ಹೋತ್ರಾ ಸಹಿ ಹೊಸ ನೋಟಿನಲ್ಲಿರಲಿದೆ. ಹೊಸ ನೋಟಿನ ಮುದ್ರಣದಲ್ಲಿ ಹೆಚ್ಚಿನ ವಿಶೇಷತೆ ಇಲ್ಲ. ಇದು ಸಾಮಾನ್ಯ ಸಂಗತಿಯಾಗಿದ್ದು, ಪ್ರತಿ ಬಾರಿ ಹೊಸ ಗವರ್ನರ್ ನೇಮಕದ ನಂತರ ಅವರ ಸಹಿ ಇರುವ ಹೊಸ ನೋಟನ್ನು ಮಾರುಕಟ್ಟೆಗೆ ಬಿಡುಗಡೆ ಮಾಡಲಾಗುತ್ತದೆ.
ಹಳೆಯ ನೋಟು ಮಾನ್ಯ. ಆರ್ಬಿಐ ಹೊಸ ₹100 ಹಾಗೂ ₹200 ನೋಟು ಬಿಡುಗಡೆ ಮಾಡುತ್ತಿದ್ದಂತೆ ಹಳೆ ನೋಟುಗಳು ಮಾರುಕಟ್ಟೆಯಲ್ಲಿ ಇರಲ್ವಾ ಎನ್ನುವ ಆತಂಕ ಬೇಡ. ಹಳೆಯ ₹100 ಮತ್ತು ₹200 ನೋಟುಗಳು ಮೊದಲಿನಂತೆಯೇ ಮಾನ್ಯವಾಗಿರುತ್ತವೆ. ಅವುಗಳನ್ನು ಜನರು ಧೈರ್ಯವಾಗಿ ಪಡೆಯಬಹುದು. ಈ ನೋಟುಗಳನ್ನು ಬದಲಾಯಿಸುವ ಅಗತ್ಯವಿಲ್ಲ. ಈ ಹೊಸ ನೋಟುಗಳು ಶೀಘ್ರದಲ್ಲೇ ಬ್ಯಾಂಕುಗಳು ಮತ್ತು ಎಟಿಎಂಗಳಲ್ಲಿ ಲಭ್ಯವಿರುತ್ತವೆ ಎಂದು ಆರ್ಬಿಐ ಸ್ಪಷ್ಟಪಡಿಸಿದೆ. ಯಾವ ಪ್ರದೇಶದಲ್ಲಿ ಹೆಚ್ಚು ನಗದು ಬಳಕೆ? ಭಾರತದಲ್ಲಿ ಡಿಜಿಟಲ್ ವಹಿವಾಟು ಹೆಚ್ಚಾಗಿದೆ. ಆದಾಗ್ಯೂ ದೇಶದಲ್ಲಿ ನಗದು ಚಲಾವಣೆ ಮೊದಲಿಗಿಂತ ಹೆಚ್ಚಾಗಿದೆ ಎಂದು ಆರ್ಬಿಐ ವರದಿ ಮಾಡಿದೆ. ಆರ್ಬಿಐ ದತ್ತಾಂಶದ ಪ್ರಕಾರ ಮಾರ್ಚ್ 2017ರಲ್ಲಿ ನಗದು ಚಲಾವಣೆ 13.35 ಲಕ್ಷ ಕೋಟಿ ರೂಪಾಯಿಗಳಾಗಿದ್ದು, ಇದು ಮಾರ್ಚ್ 2024ರ ವೇಳೆಗೆ 35.15 ಲಕ್ಷ ಕೋಟಿ ರೂಪಾಯಿಗಳಿಗೆ ಏರಿಕೆಯಾಗಿದೆ. ಇದರ ಜೊತೆಯಲ್ಲೇ ಡಿಜಿಟಲ್ ವ್ಯವಹಾರದಲ್ಲೂ ಏರಿಕೆ ಕಂಡುಬಂದಿದೆ. ಮಾರ್ಚ್ 2020ರಲ್ಲಿ ಯುಪಿಐ ಮೂಲಕ ಡಿಜಿಟಲ್ ವಹಿವಾಟು 2.06 ಲಕ್ಷ ಕೋಟಿ ರೂಪಾಯಿ ಅಷ್ಟಿತ್ತು. ಫೆಬ್ರವರಿ 2024ರ ವೇಳೆಗೆ ಅದು 18.07 ಲಕ್ಷ ಕೋಟಿ ರೂಪಾಯಿಗಳಿಗೆ ಏರಿದೆ. 2024ರಲ್ಲಿ ಒಂದೇ ವರ್ಷದಲ್ಲಿ ಡಿಜಿಟಲ್ ವಹಿವಾಟು ಸುಮಾರು 172 ಬಿಲಿಯನ್ ರೂಪಾಯಿ ತಲುಪಿದೆ. ಯಾವ ಪ್ರದೇಶದಲ್ಲಿ ಹೆಚ್ಚು ನಗದು ಬಳಕೆ? ತರಕಾರಿ, ಹಾಲು ಮಾರಾಟಗಾರರು ಸೇರಿದಂತೆ ಸಣ್ಣ ಕಚೇರಿಗಳಲ್ಲಿ ಕೂಡ ಡಿಜಿಟಲ್ ವಹಿವಾಟು ನಡೆಯುತ್ತಿದೆ. ಆದರೆ ಎಟಿಎಂನಿಂದ ಹಣ ವಿತ್ಡ್ರಾ ಮಾಡುವವರ ಸಂಖ್ಯೆ ಕಡಿಮೆ ಏನಿಲ್ಲ. ದೆಹಲಿ, ತಮಿಳುನಾಡು, ಉತ್ತರ ಪ್ರದೇಶ, ಪಶ್ಚಿಮ ಬಂಗಾಳ ಮತ್ತು ಕರ್ನಾಟಕ ರಾಜ್ಯಗಳಲ್ಲಿ 2024ರ ಹಣಕಾಸು ವರ್ಷದಲ್ಲಿ ಎಟಿಎಂಗಳಿಂದ ಅತಿ ಹೆಚ್ಚು ಹಣ ವಿತ್ಡ್ರಾ ಮಾಡಲಾಗಿದೆ. ಹಬ್ಬ ಹಾಗೂ ಚುನಾವಣಾ ಸಮಯದಲ್ಲಿ ನಗದಿಗೆ ಬೇಡಿಕೆ ಹೆಚ್ಚಾಗಿದೆ ಎಂದು ವರದಿ ನೀಡಲಾಗಿದೆ. ಗ್ರಾಮೀಣ ಪ್ರದೇಶದಲ್ಲಿ ನಗದು ಬಳಸುವವರ ಸಂಖ್ಯೆ ಹೆಚ್ಚಿದೆ. ಅಲ್ಲಿ ಡಿಜಿಟಲ್ ಪಾವತಿ ಕಡಿಮೆ ಇರುವ ಕಾರಣ ನಗದು ಹರಿವು ಗ್ರಾಮೀಣ ಪ್ರದೇಶದಲ್ಲಿ ಹೆಚ್ಚಿದೆ ಎಂದು ವರದಿಯಲ್ಲಿ ಹೇಳಲಾಗಿದೆ. ನಿಮ್ಮ ಮೊಬೈಲ್ನಲ್ಲೂ ನಕಲಿ ನೋಟ್ಗಳನ್ನು ಪತ್ತೆ ಮಾಡಬಹುದು. ಆರ್ಬಿಐ ಪರಿಚಯಿಸಿದೆ ಹೊಸ ಅಪ್ಲಿಕೇಶನ್. ನೀವು ಮಾಡಬೇಕಾಗಿರುವುದು ಇಷ್ಟೇ. ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ, ನಿಮ್ಮ ಫೋನ್ನ ಕ್ಯಾಮೆರಾ ಆನ್ ಮಾಡಿ. ₹500 ನೋಟನ್ನು ಕ್ಯಾಮೆರಾಗೆ ತನ್ನಿ. ಈ ಆ್ಯಪ್ ಇದು ನಕಲಿಯೋ ಅಥವಾ ಅಸಲಿಯೋ ಎಂದು ನಿಮಗೆ ತಿಳಿಸುತ್ತದೆ. ವಿಷಯವೆಂದರೆ ಈ ಆ್ಯಪ್ ಕೆಲಸ ಮಾಡಲು ಇಂಟರ್ನೆಟ್ ಅಗತ್ಯವಿಲ್ಲ. ಇದು ಹರಿದ ಅಥವಾ ಕೊಳಕಾದ ನೋಟುಗಳನ್ನು ಸಹ ಪತ್ತೆ ಮಾಡುತ್ತದೆ. ಪ್ರಸ್ತುತ ದಿನಗಳಲ್ಲಿ ನಕಲಿ ನೋಟುಗಳ ಹಾವಳಿ ಹೆಚ್ಚುತ್ತಿದೆ. ಸಾಮಾನ್ಯ ಜನರಿಗೆ ಅಸಲಿ ಮತ್ತು ನಕಲಿ ನೋಟುಗಳ ನಡುವೆ ವ್ಯತ್ಯಾಸವನ್ನು ಕಂಡುಹಿಡಿಯುವುದು ತುಸು ಕಷ್ಟ. ಈ ಕಾರಣದಿಂದಾಗಿ ಸರ್ಕಾರವು ಸಿಬಿಐ, ಸೆಬಿ ಮತ್ತು ಎನ್ಐಎಯಂತಹ ಸಂಸ್ಥೆಗಳಿಗೆ ಎಚ್ಚರಿಕೆಯನ್ನು ನೀಡಿದೆ. ಬಹಳಷ್ಟು ನಕಲಿ ₹500 ನೋಟುಗಳು ಪತ್ತೆಯಾಗಿವೆ. ಈ ನೋಟುಗಳು ಚಲಾವಣೆಯಲ್ಲಿವೆ ಮತ್ತು ಅವುಗಳನ್ನು ಕಂಡುಹಿಡಿಯುವುದು ತುಂಬಾ ಕಷ್ಟಕರವಾಗಿತ್ತು.
ಆದರೆ ಭಯಪಡುವ ಅಗತ್ಯವಿಲ್ಲ. ನಿಮ್ಮ ಬಳಿ ಸ್ಮಾರ್ಟ್ಫೋನ್ ಇದ್ರೆ ₹500 ನೋಟು ಅಸಲಿಯೇ ಎಂಬ ಸತ್ಯಾಸತ್ಯತೆಯನ್ನು ಪರಿಶೀಲಿಸಬಹುದು. RBI ಮನಿ ಆ್ಯಪ್. ನಕಲಿ ನೋಟ್ಗಳನ್ನು ಪತ್ತೆ ಹಚ್ಚಲು RBI ವಿಶೇಷ ಮೊಬೈಲ್ ಆ್ಯಪ್ ಅನ್ನು ಅಭಿವೃದ್ಧಿಪಡಿಸಿದೆ. ಇದಕ್ಕೆ ಮೊಬೈಲ್ ಏಡೆಡ್ ನೋಟ್ ಐಡೆಂಟಿಫೈಯರ್ ಎಂದು ಹೆಸರಿಡಲಾಗಿದೆ. ಈ ಅಪ್ಲಿಕೇಶನ್ ಆಂಡ್ರಾಯ್ಡ್ ಮತ್ತು ಐಫೋನ್ ಎರಡರಲ್ಲೂ ಲಭ್ಯ. ಇದು ಬಳಸಲು ತುಂಬಾ ಸುಲಭ. ಈ ಆ್ಯಪ್ ಹರಿದ ನೋಟುಗಳು ಅಥವಾ ಕೊಳಕಾದ ನೋಟುಗಳನ್ನು ಸಹ ಪತ್ತೆ ಮಾಡುತ್ತದೆ. ಮೊದಲೇ ಹೇಳಿದಂತೆ ಈ ಅಪ್ಲಿಕೇಶನ್ ಬಳಸಲು ಇಂಟರ್ನೆಟ್ ಅಗತ್ಯವಿಲ್ಲ. ಗಾಂಧಿ ಫೋಟೋದ ಪಕ್ಕ ಈ ಮಾರ್ಕ್ ಇರುತ್ತದೆ. ಅಸಲಿ ಬ್ಯಾಂಕ್ ನೋಟು ವಿಶಿಷ್ಟ ಗುರುತಿನ ಚಿಹ್ನೆಯನ್ನು ಹೊಂದಿರುತ್ತದೆ. ಈ ಮಾಹಿತಿ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.